ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕಳೆದೊಂದು ತಿಂಗಳಿಂದ ಯಾವ ಸೋಷಿಯಲ್ ಮೀಡಿಯಾ ನೋಡಿದ್ರೂ ಒಂದೇ ಸುದ್ದಿ, ಅದು ಧರ್ಮಸ್ಥಳದ ನಿಗೂಢ ಕೇಸ್ನದ್ದೇ. ಬರೀ ಕರ್ನಾಟಕದ ಮಾಧ್ಯಮಗಳಲ್ಲಿ ಮಾತ್ರ ಅಲ್ಲ, ನ್ಯಾಷನಲ್ ಮಟ್ಟದಲ್ಲೂ ಇದು ಭಾರೀ ಸದ್ದು ಮಾಡ್ತಾ ಇದೆ. ತೆಲುಗು, ತಮಿಳು, ಕೇರಳದಲ್ಲೂ ಧರ್ಮಸ್ಥಳ ಕೇಸ್ ಬಗ್ಗೆ ದೊಡ್ಡ ಚರ್ಚೆ ಆಗ್ತಾ ಇದೆ. ಅದರಲ್ಲೂ ಅನಾಮಿಕ ವ್ಯಕ್ತಿ ಕೋರ್ಟ್ ಮೆಟ್ಟಿಲೇರ್ತಾ ಇದ್ದಂತೆ ಅನನ್ಯ ಭಟ್ ತಾಯಿ ಮುನ್ನೆಲೆಗೆ ಬಂದಿದ್ರು. ಈಗ ಮತ್ತೊಂದು ಇಂತಹದ್ದೇ ಕೇಸ್ಗೆ ಮರುಜೀವ ಸಿಗೋ ಹಾಗೆ ಕಾಣ್ತಾ ಇದೆ. ತಲೆಬುರುಡೆ ಪ್ರಕರಣ ಬೆಳಕಿಗೆ ಬಂದಿದ್ದೇ ಬಂದಿದ್ದು, ಒಂದರ ಮೇಲೊಂದರಂತೆ ನಿಗೂಢ ರಹಸ್ಯ ತೆರೆದುಕೊಳ್ಳೋದಕ್ಕೆ ಶುರುವಾಗಿದೆ. ಅನಾಮಿಕ ಕೋರ್ಟ್ ಅಂಗಳಕ್ಕೆ ಎಂಟ್ರಿ ಕೊಟ್ಟಿದ್ದಾಯ್ತು. 22 ವರ್ಷದ ಹಿಂದಿನ ಅನನ್ಯ ಭಟ್ ನಾಪತ್ತೆ ಕೇಸ್ ಹಲ್ಚಲ್ ಎಬ್ಸಿದ್ದು ಆಯ್ತು. ಈಗ ಮತ್ತೊಂದು ನಾಪತ್ತೆ ಕೇಸ್ ಧರ್ಮಸ್ಥಳದ ರೋಚಕ ಕತೆ ಹೆಚ್ಚಿಸ್ತಾ ಇದೆ. ಧರ್ಮಸ್ಥಳದ ಕಾಲಗರ್ಭದಲ್ಲಿ ಹುದುಗಿ ಹೋಗಿದ್ದ ಮತ್ತೊಂದು ಪ್ರಕರಣ ಮರುಜೀವ ಪಡೆಯೋದಕ್ಕೆ ಶುರು ಮಾಡಿದೆ. 39 ವರ್ಷಗಳ ಹಿಂದೆ ನಾಪತ್ತೆಯಾಗಿದ್ದ ಪದ್ಮಲತಾ ಕೇಸ್ನ ತನಿಖೆಗೆ ಕುಟುಂಬಸ್ಥರು ಆಗ್ರಹಿಸ್ತಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅದು 1986 ಡಿಸೆಂಬರ್ 22, ಅಂದ್ರೆ ಬರೋಬ್ಬರಿ 39 ವರ್ಷದ ಹಿಂದಿನ ಕಥೆ. ಧರ್ಮಸ್ಥಳದ ಬೋಳಿಯಾರು ನಿವಾಸಿ ಪದ್ಮಲತಾ ಇದ್ದಕ್ಕಿದ್ದಂತೆ ನಾಪತ್ತೆಯಾಗಿ ಎಲ್ ಹೋದ್ರು ಏನಾದ್ರೂ ಒಂದು ಗೊತ್ತಿರ್ಲಿಲ್ಲ. ಊರೂರು ಹುಡುಕಿದ್ರು ಸಣ್ಣ ಸುಳಿವೂ ಸಿಕ್ಕಿರ್ಲಿಲ್ಲ. ಆದ್ರೆ 56 ದಿನಗಳ ಬಳಿಕ ಇದೇ ಪದ್ಮಲತಾ ಹೆಣವಾಗಿ ಪತ್ತೆಯಾಗಿದ್ರು. ಅವತ್ತು ಪದ್ಮಲತಾ ಪತ್ತೆಯಾಗಿದ್ದ ಸ್ಥಿತಿ ನೋಡಿ ಊರಿಗೂರೇ ಬೆಚ್ಚಿ ಬಿದ್ದಿತ್ತು. ಯಾಕಂದ್ರೆ ಅಲ್ಲಿ ನಡೆದಿದ್ದು ಭಯಾನಕ ಭೀಭತ್ಸಕರ ಕೃತ್ಯ. ಧರ್ಮಸ್ಥಳ ಬಳಿಯ ಬೋಳಿಯಾರು ಗ್ರಾಮದ ಪದ್ಮಲತಾ ಅವರ ತಂದೆ ಆಗಿನ ಕಾಲಕ್ಕೆ ಲೀಡರ್ ಆಗಿದ್ದವರು. ಕಮ್ಯುನಿಸ್ಟ್ ಪಕ್ಷದ ಮುಖಂಡರ ಮಗಳೇ ಈ ಪದ್ಮಲತಾ. ಪಿಯುಸಿ ಓದ್ತಾ ಇದ್ದ ಪದ್ಮಲತಾ 40 ವರ್ಷದ ಹಿಂದೆ ಡಿಸೆಂಬರ್ 22ಕ್ಕೆ ನಿಗೂಢವಾಗಿ ನಾಪತ್ತೆಯಾಗಿದ್ರು. ಧರ್ಮಸ್ಥಳ ಬಸ್ ನಿಲ್ದಾಣದಲ್ಲಿ ಕೊನೆಯದಾಗಿ ಕಂಡವರು ಎಲ್ ಹೋದ್ರು ಅನ್ನೋದು ಗೊತ್ತಾಗಿರ್ಲಿಲ್ಲ. ಎಷ್ಟೇ ಹುಡುಕಿದ್ರು ಪದ್ಮಲತಾ ಅವರ ಸಣ್ಣ ಗುರುತು ಸಹ ಸಿಕ್ಕಿರ್ಲಿಲ್ಲ. ಕೊನೆಗೆ 56 ದಿನದ ಬಳಿಕ ಕೈಕಾಲ್ ಕಟ್ಟಿ ಹಾಕಿದ ಸ್ಥಿತಿಯಲ್ಲಿ ಅಸ್ಥಿ ಪಂಜರ ಸಿಕ್ಕಿದ್ದು ಬಿಟ್ರೆ ಬೇರೆ ಯಾವುದೇ ಸುಳಿವು ಸಿಕ್ಕಿರ್ಲಿಲ್ಲ. ಆಗಿನ ಕಾಲದಲ್ಲಿ ಈ ಪ್ರಕರಣ ಸಂಬಂಧ ದೊಡ್ಡ ದೊಡ್ಡ ಹೋರಾಟ ನಡೆದಿದ್ವು. ಅಂದಿನ ಸರ್ಕಾರದ ಮೇಲೂ ಭಾರೀ ಒತ್ತಡ ಶುರುವಾಗಿತ್ತು. ಹೀಗಾಗಿ ಇಡೀ ಪ್ರಕರಣವನ್ನ ಸಿಐಡಿಗೆ ವಹಿಸಲಾಗಿತ್ತು. ಒಂದಿಷ್ಟು ದಿನ ತನಿಖೆ ನಡೆಸಿದ್ದ ಅಧಿಕಾರಿಗಳು ಕೊನೆಗೆ ಪತ್ತೆಯಾಗದ ಪ್ರಕರಣ ಅಂತ ಶರ ಬರೆದಿದ್ರು. ಅಲ್ಲಿಗೆ ಪದ್ಮಲತಾ ಪ್ರಕರಣಕ್ಕೆ ಇತಿಶ್ರೀ ಹಾಡಿದಂತಾಗಿತ್ತು. ಆತ್ಮೀಯರೇ, ಮಗಳನ್ನ ಕಳ್ಕೊಂಡಿದ್ದ ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಾ ಇತ್ತೇ ಹೊರತು ನ್ಯಾಯ ಸಿಕ್ಕಿರ್ಲಿಲ್ಲ. ಕೊಂದಿದ್ಯಾಕೆ, ಕೊಲೆ ಮಾಡಿದವರು ಯಾರು ಅನ್ನೋದು ಇವತ್ತಿಗೂ ನಿಗೂಢವಾಗಿ ಉಳಿದಿದೆ.
ಆದ್ರೆ ಯಾವಾಗ ಧರ್ಮಸ್ಥಳದ ಕಳೇಬರಹ ಪ್ರಕರಣವನ್ನ ಸರ್ಕಾರ SITಗೆ ವಹಿಸ್ತೋ, ಪದ್ಮಲತಾ ಕುಟುಂಬಸ್ಥರಲ್ಲಿ ಸಣ್ಣದೊಂದು ಆಶಾಕಿರಣ ಮೂಡಿದೆ. ನಮ್ಮ ಮನೆ ಮಗಳ ಸಾವಿಗೂ ನ್ಯಾಯ ಕೊಡಿಸ್ತಾರಾ ಅಂತ ಕಣ್ಣರಳಿಸಿ ನೋಡ್ತಾ ಇದ್ದಾರೆ. ಅನಾಮಿಕ ವ್ಯಕ್ತಿ ಎಂಟ್ರಿ ಕೊಟ್ಟ ಬೆನ್ನಲ್ಲೇ ಧರ್ಮಸ್ಥಳದ ನಿಗೂಢ ಪ್ರಕರಣ ಒಂದೊಂದಾಗಿ ಹೊರಬರ್ತಾ ಇದೆ. ಹೀಗಾಗಿ ದೂರು ದಾಖಲಿಸೋದಕ್ಕೆ ಸಹಾಯವಾಣಿ ರಚಿಸಬೇಕು ಅನ್ನೋ ಒತ್ತಾಯ ಶುರುವಾಗಿದೆ. ಪೊಲೀಸ್ ಠಾಣೆಗೆ ಬಂದು ದೂರು ಕೊಡೋದಕ್ಕೆ ಕೆಲವರು ಹೆದರೋ ಸಾಧ್ಯತೆ ಇದೆ. ಹೀಗಾಗಿ ಸಹಾಯವಾಣಿ ತೆರೆದ್ರೆ ಇನ್ನಷ್ಟು ಕೇಸ್ ಹೊರ ಬರಬಹುದು ಅಂತ ಹಲವರು ಒತ್ತಡ ಹಾಕ್ತಿದ್ದಾರೆ. ಇದೆಲ್ಲದರ ಬೆನ್ನಲ್ಲೇ ಇವತ್ತು SIT ಅಧಿಕಾರಿಗಳು ಧರ್ಮಸ್ಥಳಕ್ಕೆ ಎಂಟ್ರಿ ಕೊಡಲಿದ್ದಾರೆ. ಮೊದಲು ಎಸ್ಪಿಯನ್ನ ಭೇಟಿಯಾಗಲಿದ್ದು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏನೆಲ್ಲ ಮಾಹಿತಿ ಇದೆ ಅನ್ನೋದನ್ನ ಕಲೆ ಹಾಕ್ತಾರೆ. ಬಳಿಕ ಇನ್ವೆಸ್ಟಿಗೇಷನ್ ಶುರುವಾಗೋದು. ಆತ್ಮೀಯರೇ, SIT ತನಿಖೆ ಮೇಲೆ ಎಲ್ಲರ ಚಿತ್ತ ನೆಟ್ಟಿದೆ. ಯಾಕಂದ್ರೆ ಅನಾಮಿಕ ವ್ಯಕ್ತಿ ನಾನೇ ನೂರಾರು ಶವಗಳನ್ನ ಹೂತ್ ಹಾಕಿದ್ದೇನೆ ಅಂದಿದ್ದಾನೆ. ಹೀಗಾಗಿ ಧರ್ಮಸ್ಥಳ ಪ್ರಕರಣ ದೇಶದ ಮಟ್ಟದಲ್ಲೂ ಸುದ್ದಿಯಾಗ್ತಿರೋದು. ಈತನೇನೋ ಇಂಥದ್ದೊಂದು ಮಾಹಿತಿ ಬಿಚ್ಚಿಟ್ಟಿದ್ದಾನೆ. ಆದ್ರೆ ಈತನ ಮಾತುಗಳೇ ಸತ್ಯ ಅಂತ ನಂಬೋದ್ ಹೇಗೆ? ಹೀಗಾಗಿ SIT ಬುರುಡೆ ಹುಡುಕೋ ಕೆಲಸಕ್ಕೆ ಕೈ ಹಾಕಲಿದೆ. ಶೋಧ ಕಾರ್ಯದ ವೇಳೆ ತಲೆ ಬುರುಡೆಗಳು ಪತ್ತೆಯಾಗದೇ ಇದ್ರೆ ಇಡೀ ಪ್ರಕರಣ ಅಂದೇ ಮಕಾಡೆ ಮಲಗಲಿದೆ. ಆದ್ರೆ ತಲೆ ಬುರುಡೆ ಶೋಧ ಕಾರ್ಯವನ್ನ ಸಾರ್ವಜನಿಕವಾಗಿ ಮಾಡಬೇಕು ಅನ್ನೋ ಆಗ್ರಹ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಎಲ್ಲಿ ಪ್ರಕರಣ ಮುಚ್ಚಿ ಹಾಕ್ತಾರೋ ಅನ್ನೋ ಅನುಮಾನದ ಮೇಲೆ ಹಲವರು ಒತ್ತಡ ಹೇರೋದಕ್ಕೆ ಶುರು ಮಾಡಿದ್ದಾರೆ. ನೋಡೋಣ, SIT ಏನೋ ಅಖಾಡಕ್ಕೆ ಇಳಿದಿದೆ. ಅನಾಮಿಕನ ಹೇಳಿಕೆಯಂತೆ ನೂರಾರು ಶವಗಳ ಕಳೇಬರಹ ಇರೋದು ಸತ್ಯಾನ ಸುಳ್ಳ ಅನ್ನೋದು ಇನ್ನೇನು ಕೆಲವೇ ದಿನಗಳಲ್ಲಿ ಗೊತ್ತಾಗಲಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.